ಗುರುಗಳೇ, ಮನೆ ಅಂದ ಸಂದರ್ಭದಲ್ಲಿ ನೀವು ಹಲವಾರು ವಿಚಾರಗಳನ್ನ ಈಗಾಗಲೇ ಉಲ್ಲೇಖ ಮಾಡಿದ್ರಿ. ಕೆಲವೊಬ್ರು ತಮ್ಮ ಮನೆ ಬಗ್ಗೆ ತಾವೇ ಮಾತಾಡ್ದ, ಅಯ್ಯೋ ದಾರಿದ್ರ್ಯಗೇನು ನಮ್ಗೆ ಕಡಿಮೆ ಇಲ್ಲ, ಬೇಕಾದಷ್ಟು ದಾರಿದ್ರ್ಯ ಇದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಅಷ್ಟ್ರ ಮಟ್ಟಿಗೆ ರೋಸ್ ಹೋಗಿರ್ತಾರೆ ಮನೆಯ ಸಮಸ್ಯೆಯಿಂದ. ಹಾಗಾಗಿ ಮನೆಯಲ್ಲಿ ವಿರಸ ಇರ್ಬೋದು, ಅಥವಾ ಮಕ್ಕಳಾಗಿಲ್ಲ ಅನ್ನುವಂಥ ಸಮಸ್ಯೆ ಇರ್ಬೋದು, ದಾಂಪತ್ಯದಲ್ಲಿ ಕಲಹ ಅನ್ನೋದಿರ್ಬೋದು, ಅಥವಾ ಅತ್ತೆ ಸೊಸೆ, ಈ ಥರದ ಬೇಕಾದಷ್ಟು ಕುಟುಂಬ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆ, ಇವೆಲ್ಲ ಎದುರಿಸೋದಕ್ಕೆ ಕಾರಣ ಏನು, ಎಲ್ಲಿ ವ್ಯತ್ಯಾಸ ಆಗಿರುತ್ತೆ ಅಂತ ಹೇಳಿ.
ಮುಖ್ಯವಾಗಿ ದರಿದ್ರ ಅನ್ನುವಂಥದ್ದು ಎಲ್ಲಿಂದ ಬರುತ್ತದೆ ಅಂತಂದರೆ, ಹೇಗೆ ನಮ್ಮ ಜನಪದದಲ್ಲಿ ಹಾಡಿಕೆ ಮಾತುಗಳು ಅಂತಂದರೆ, ಬಾಯಲ್ಲಿ ನಾಲ್ಕು ಜನ ನಾಲ್ಕು ಥರ ಮಾತಾಡಿದ್ರೆ ಎಷ್ಟೇ ಒಂದು ಉನ್ನತವಾದ ಸ್ಥಾನದಲ್ಲಿ ಇರುವಂತಹ ವ್ಯಕ್ತಿನೂ ಕೂಡ ಡೌನ್ಗೆ ಬಂದ್ಬಿಡ್ತಾನೆ.
ಹ್ಮ್ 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 ಹ್ಮ್
ಹೀಗೆ ನಮ್ಮಲ್ಲಿ ಇರುವಂತಹ ಕೆಲವು ಹವಗುಣಗಳಿಂದ ಸಣ್ಣ ಪುಟ್ಟ ತಪ್ಪುಗಳೇ, ಪ್ರತಿಯೊಬ್ಬ ಮನ ನರಜೀವಿ ಅಂತಂದಾಗ ಸಮಸ್ಯೆಗಳು ಇದ್ದೇ ಇರ್ತಾ ಇರ್ತವೆ.
ಹ್ಮ್ ಇದ್ದೇ ಇರುತ್ತೆ. ಹ್ಮ್
ಅದರಲ್ಲೂ ವಿಶೇಷವಾಗಿ ನೋಡೋರ ದೃಷ್ಟಿಕೋನ ಹೇಗಿರುತ್ತದೋ, ಹೀಗೆ ಶನಿ ಮಹಾತ್ಮನಿಗೆ ಎಕ್ಸಾಂಪಲ್ ಕೊಟ್ಟಾಗ ವಕ್ರ ದೃಷ್ಟಿಯಿಂದ ನೋಡಿದಾಗ ಎಲ್ಲ ಗ್ರಹಗಳನ್ನು ಕೂಡ ನಷ್ಟವನ್ನು ಅನುಭವಿಸ್ತಾರೆ.
ಹ್ಮ್ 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 ಹ್ಮ್
ಹಾಗೆ ನಮ್ಮ ಮೇಲೆ ವಕ್ರ ದೃಷ್ಟಿ ಅನ್ನುವಂಥದ್ದು ಬೇರೆಯವ್ರ ಕಡೆಯಿಂದ ಬಂದಾಗ, ದೃಷ್ಟಿ ದೋಷ ಅನ್ನುವಂಥದ್ದು ಬಂದಾಗ ನಮಗೆ ದರಿದ್ರ ದೋಷ ಅನ್ನುವಂಥದ್ದು ಕಂಡು ಬರ್ತೈತೆ.
ಹ್ಮ್
ಆ ಒಂದು ದರಿದ್ರ ದೋಷ ಮನೆ ಕುಟುಂಬದವರು ಎಲ್ಲರಿಗೂ ಕೂಡ ಕೆಲವು ಟೈಮ್ನಲ್ಲಿ ಬಂದಂತಹ ಗಳಿಗೆ ಹೋದಂತಹ ಗಳಿಗೆ ನಷ್ಟ ವಿಚಾರದಿಂದ ಅನ್ನುವಂಥದ್ದು ಅನುಭವಿಸ್ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ತಕ್ಕಂತೆ ಪರಿಹಾರ ಮಾರ್ಗ ಅನ್ನುವಂಥದ್ದು ಪಂಚಜನ್ಯ ಅಂದರೆ ಶಂಕು, ವಿಷ್ಣುವಿಗೆ ಸಂಬಂಧಪಡುವಂತಹ ವಿಶೇಷವಾದ ಪಂಚಜನ್ಯ ಶಂಕುವನ್ನು ತಂದು ಮನೆಯಲ್ಲಿ ಶಾಸ್ತ್ರೋಕ್ತವಾಗಿ ಅದನ್ನು ಪೂಜೆ ಪುನಸ್ಕಾರವಾಗಿ ಮನೆಯಲ್ಲಿ ಇಟ್ಕೊಂಡ್ರೆ ಸಾಕು, ಅವು ಎಲ್ಲ ರೀತಿಯ ಸಮಸ್ಯೆಗಳನ್ನು ಕೂಡ ನಮ್ಮಲ್ಲಿ ಮನೆಯಲ್ಲಿ ಕುಟುಂಬದಲ್ಲಿ ಇರುವಂತಹ ಒಂದು ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಎಳ್ಕೊಂಡು ಒಂದು ರೂಪದಲ್ಲಿ ಎಳ್ಕೊಂಡು ಇನ್ನೊಂದು ಕಡೆ ಎಕ್ಸಿಟ್ ಮಾಡುತ್ತೆ.
ಹ್ಮ್ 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 ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಅಂದರೆ ನಮಗೆ ಹೇಗೆ ಸಪ್ತ ಸ್ವರಗಳು ಕೇಳಿಸುವಾಗ ಕೊಳಲಿನಲ್ಲಿ ಒಂದು ಫಸ್ಟ್ ಹೇಗೆ ಇನ್ನು ಮಿಕ್ಕಿದ ಎಲ್ಲ ಸ್ವರಗಳನ್ನು ಕೂಡ ನುಡಿಸ್ಬೋದು, ಹಾಗೆ ನಮ್ಮ ಮನೆಯಲ್ಲಿ ಇರುವಂತಹ ನೆಗೆಟಿವ್ ಎನರ್ಜಿಯನ್ನು ಎಳ್ಕೊಂಡು ಪಂಚಜನ್ಯ ಅನ್ನುವಂಥದ್ದು ಏನಿರುತ್ತೋ ಸಂಪೂರ್ಣವಾಗಿ ಆ ಶಂಕುನಲ್ಲಿ ಕೆಟ್ಟ ಅಂಶಗಳನ್ನ ಹಿಡಿದಿಟ್ಕೊಂಡು ಒಳ್ಳೆಯದನ್ನು ಬಿಡೋದಕ್ಕೆ ಈ ಮುಖ್ಯವಾಗಿ ಶಂಕುವಿನಲ್ಲಿ ಒಂದು ಪ್ರಾಮುಖ್ಯತೆಯನ್ನು ಕೊಡಬಹುದು.
ಹ್ಮ್ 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 ಹ್ಮ್
ಎರಡನೇದಾಗಿ ಕಷ್ಟ ಕಾರ್ಪಣ್ಯಗಳು ಕುಟುಂಬದಲ್ಲಿ ಸರ್ವೇ ಸಾಮಾನ್ಯವಾಗಿ ಕಂಡು ಬರ್ತೈತೆ.
ಹ್ಮ್
ಹೇಗೆ ಅಂತಂದರೆ ಮಕ್ಕಳಲ್ಲಿ ವಿದ್ಯಾಭ್ಯಾಸ, ಸಾಲ ಬಾಧೆ ಬರುವಂಥದ್ದು, ಈ ಯಾವುದರಿಂದ ನಮಗೆ ದರಿದ್ರ ದೋಷದಿಂದ, ಈ ದರಿದ್ರ ಏ ದರಿದ್ರ ಮುಂಡೆವಪ್ಪ ಅಂತ ಅಂದ್ಬಿಟ್ಟು ಬೈತಾ ಇರ್ತಾರೆ ಸರ್ವೇ ಸಾಮಾನ್ಯವಾಗಿ.
ಹ್ಮ್ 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 ಹೌದು ಹೌದು
ಈ ಒಂದು ಅವಾಚ್ಯ ಶಬ್ದಗಳಿಂದ ಮನೆಯಲ್ಲಿ ಇರುವಂತಹ ಒಂದು ಒಳ್ಳೆ ಗುಣಗಳನ್ನು ಕೂಡ ಆಟೋಮೆಟಿಕ್ ಆಗಿ ಕುಗ್ಗಿಸ್ಬಿಡುತ್ತದೆ.
ಹೌದು, ಕಳ್ಕೊಂಡ್ಬಿಡ್ತೀವಿ.
ಈಗ ನಾವು ಜನರಲ್ ಆಗಿ ಮಾತಾಡ್ಬೇಕಂತಂದ್ರೆ ಒಬ್ಬ ಕಳ್ಳನ್ನ ಕಳ್ಳ ಅಂತಂದ್ರೆ ನೋವು ಜಾಸ್ತಿ ಅಂತೆ, ಇನ್ನೂ ಏನಾದರೂ ಇವ್ನು ಮಾಡ್ಬೇಕೆ ಅಂತ ಅನ್ಸುತ್ತೆ.
ಹೌದು. ಹಾಂ
ಅದು ಎಂಥವನಾದ್ರೂ ಕೂಡ ದುಷ್ಟನೇ ಆಗಿದ್ರು ಕೂಡ ಅವನ್ನ ಏ ನೀನು ಸೂಪರಪ್ಪ, ತುಂಬ ಅದ್ಭುತ ನಿನ್ನ ತಿಳುವಳಿಕೆ ಒಂದು ಅಂತಂದ್ರೆ ಅವನಲ್ಲಿರೋ ಒಂದು ಕೆಟ್ಟ ಗುಣನೂ ಕೂಡ ತೋರಿಸ್ಕೊಳ್ದಿರ ಒಳ್ಳೇದನ್ನೇ ಮಾಡಿಕೊಂಡು ಈ ಕೆಟ್ಟದನ್ನ ನಶಿಸೋದಕ್ಕೆ ಪ್ರಯತ್ನ ಪಡ್ತಾನಂತೆ.
ಹ್ಮ್ ಹಾಂ ಹೌದೌದು, ನಿಜ ನಿಜ. ಹ್ಮ್
ಹೀಗೆ ನಮ್ಮಲ್ಲೇ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಇರುವಂತಹ ಅಡಚಣೆಗಳು, ಚಂಚಲವಾದ ಮನಸ್ಥಿತಿಗಳನ್ನು ನಮಗೆ ಪರಿಹಾರ ಮಾರ್ಗಗಳು ಕಂಡುಹಿಡ್ಕೊಳ್ಳುವಂಥದ್ದು ಮತ್ತು ನಿದ್ದೆನಲ್ಲಿ ಆಗ್ತಾ ಇರುವಂತಹ ಅವಘಡಗಳನ್ನು ನಷ್ಟ ವಿಚಾರದಿಂದ ಕೆಲವರಿಗೆ ಎಷ್ಟೇ ನಿದ್ದೆ ಬರ್ತಾನೆ ಇರೋದಿಲ್ಲ.
ಹ್ಮ್ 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 ಹೌದು
ಹೊಟ್ಟೆ ತುಂಬ ಊಟ ಮಾಡ್ತೀವಿ, ಆರೋಗ್ಯವಾಗಿದ್ದೀವಿ, ಎಲ್ಲ ರೀತಿಯಲ್ಲೂ ಚೆನ್ನಾಗಿದ್ರು ಕೂಡ ನಿದ್ದೆನೇ ಬರ್ತಾ ಇಲ್ಲ ಸ್ವಾಮಿ, ನಮಗೆ ನಿದ್ದೆ ಬರೋ ರೀತಿ ನಮಗೆ ಮೆಡಿಸಿನ್ ಕೊಡಿ, ಏನಾದ್ರು ಗೊತ್ತಿದ್ರೆ ಹೇಳ್ಕೊಡಿ ಅಂತಂತೀವಿ.
ಹೌದೌದು ನಿಜ ನಿಜ ಹ್ಮ್
ಆರೋಗ್ಯ ಮಾಡಿದ್ರು ಸಾರಿ ಯೋಗ ಮಾಡಿದ್ರು ಒಳ್ಳೆ ಊಟ ತಿಂದ್ರೂ ಕೂಡ ಎಲ್ಲ ರೀತಿಯಾದ ಮನೆ ಆಕ್ಟಿವಿಟಿನಲ್ಲಿ ಚೆನ್ನಾಗಿದ್ರು ಕೂಡ, ವ್ಯವಹಾರಿಕವಾಗಿ ಚೆನ್ನಾಗಿದ್ರು ಕೂಡ ನಿದ್ದೆ ಬರುತ್ತಾ ಇಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ನಿದ್ದೆ ಅನ್ನುವಂಥದ್ದು, ಈ ದರಿದ್ರ ಅನ್ನುವಂಥದ್ದು ಮನೆ ಕುಟುಂಬದ ಒಳಗಡೆ ಇದ್ದಾಗಲೂ ಕೂಡ ಆಗುತ್ತೆ.
ಹ್ಮ್
ಮತ್ತು ಮುಖ್ಯವಾಗಿ ಋಣಬಾಧೆ ಅನ್ನುವಂಥದ್ದು ಇರಬಾರ್ದು, ಸಾಲ ಅನ್ನುವಂಥದ್ದು ಇರಬಾರ್ದು.
ಹ್ಮ್ ಹ್ಮ್ ಹ್ಮ್
ಸಾಲ ಯಾರಿಗಿರುತ್ತದೋ ಎಂಥ ಐಶ್ವರ್ಯ ಇದ್ರೂ ಕೂಡ ನಷ್ಟವನ್ನು ಅನುಭವಿಸುವಂತಹ ಪರಿಸ್ಥಿತಿಗಳು ಈ ದರಿದ್ರ ಲಕ್ಷ್ಮಿ ಅನ್ನುವಂಥದ್ದು ಹುಡ್ಕೊಂಡು ಬರುವಂಥದ್ದು ಸಮಸ್ಯೆಗಳು ಅನ್ನುವಂಥದ್ದು ಆಗುತ್ತದೆ.
ಹ್ಮ್ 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 ಹ್ಮ್
ಇವುಗಳಿಗೆ ವಿಶೇಷವಾಗಿ ಮನೆ ಕುಟುಂಬದಲ್ಲಿ ಎಲ್ಲ ಥರದ ದರಿದ್ರ ಅನ್ನುವಂಥದ್ದು ಏನಿದೆಯೋ ಇದನ್ನು ಹೋಗಲಾಡಿಸುವುದಕ್ಕೆ ಎರಡು ನಿಂಬೆಹಣ್ಣಿಂದ ಸಂಪೂರ್ಣ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಹಿಡ್ಕೋಬಹುದು.
ಹ್ಮ್ ಹ್ಮ್ ಕೇವಲ ಎರಡು ನಿಂಬೆಹಣ್ಣು,
ಬರೀ ಎರಡೇ ಎರಡು ನಿಂಬೆಹಣ್ಣಿಂದ ಮನೆಯಲ್ಲಿ ಯಾವುದೇ ರೀತಿ ಇರುವಂತಹ ಸಮಸ್ಯೆಗಳನ್ನ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಹಿಡ್ಕೋಬಹುದು.
ಹ್ಮ್
ಹೇಗೆ ಅಂತಂದರೆ, ಆ ಎರಡೂ ನಿಂಬೆಹಣ್ಣನ್ನು ಎಡಗೈನಲ್ಲಿ ಇಟ್ಟುಕೊಂಡು ಮನೆಗೂ ವಾಸ್ಕಾಲ್ ಮೇನ್ ಹೆಬ್ಬಾಗಿಲಿರುತ್ತಲ್ಲ, ಮನೆ ಮೇನ್ ಹೆಬ್ಬಾಗಿಲಿಗೂ ದಿಷ್ಟಿ ತೆಗಿಬೇಕು ಮತ್ತು ಯಾರಿಗೆ ನಷ್ಟವನ್ನು ಅನುಭವಿಸ್ತಾ ಇರ್ತಾರೋ ಅವ್ರಿಗೂ ದಿಷ್ಟಿ ತೆಗಿಬೇಕು.
ಹ್ಮ್ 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 ಹ್ಮ್
ಒಂದನ್ನು ಕಟ್ ಮಾಡಿ ಅವರು ಸ್ನಾನಕ್ಕೆ ಮುಂಚಿತವಾಗಿ ನೀರಿನಲ್ಲಿ ಹಿಂಡಿ ಆ ನೀರನ್ನು ಸ್ನಾನ ಮಾಡಬೇಕು.
ಹ್ಮ್ ದೃಷ್ಟಿ ತೆಗೆದ ಮೇಲೆ, ಹಾ, ಅದ್ರ ಒಂದು ನಿಂಬೆಹಣ್ಣು.
ದಿಷ್ಟಿ ತೆಗೆದ ನಂತರ ದಿಷ್ಟಿ ತೆಗೆದ ನಂತರ ಒಂದು ನಿಂಬೆಹಣ್ಣನ್ನ ಕಟ್ ಮಾಡಿ ನೀರಿನಲ್ಲಿ ಹಾಕಿ ಅದನ್ನು ಸ್ನಾನ ಮಾಡುವಂಥದ್ದು.
ಹ್ಮ್ ಹ್ಮ್
ಇನ್ನು ಎರಡನೇ ನಿಂಬೆಹಣ್ಣನ್ನ ಕಟ್ ಮಾಡಿ ಮನೆ ಬಾಗಿಲು ಮುಂದೆ ಇಡುವಂಥದ್ದು, ಆ ಕಡೆ ಈ ಕಡೆ ಇಡುವಂಥದ್ದು, ಮುಂಬಾಗಿಲು ಹೊರಗಡೆಗೆ ಇಡುವಂಥದ್ದು.
ಆ ಕಡೆ ಈ ಕಡೆ ಹ್ಮ್ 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 ಹ್ಮ್
ಅದೇ ದಿನ ರಾತ್ರಿ ಮಲಗೋಕಿನ ಮುಂಚಿತವಾಗಿ ಈ ಎರಡೂ ಹೋಳನ್ನು, ಟೋಟಲ್ ನಾಲ್ಕು ಹೋಳು, ಈ ನಾಲ್ಕು ಹೋಳನ್ನು ಎತ್ಕೊಂಡು ಹೋಗ್ಬಿಟ್ಟು ಮೂರು ದಾರಿ ಕೂಡ ಜಾಗದಲ್ಲಿರುವಂಥದ್ದು ನಮಗೆ ದಿಷ್ಟಿ ದೋಷ ಪರಿಹಾರ ಮಾರ್ಗ ಅನ್ನುವಂಥದ್ದು ಇರುತ್ತೆ.
ಹ್ಮ್ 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 ಹ್ಮ್
ಅದನ್ನು ಆ ಜಾಗದಲ್ಲಿ ಹಾಕಿದಾಗ ಈ ದೃಷ್ಟಿ ದೋಷ ಅನ್ನುವಂಥದ್ದು ನಿಂಬೆಹಣ್ಣು ಬಂದು ಅಮ್ಮ ಸಾಕ್ಷಾತ್ ಶಕ್ತಿ ಮಾತೆ ಅನ್ನುವಂಥದ್ದು ಹೋಲಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಇದನ್ನು ಸಂಪೂರ್ಣವಾಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಪ್ರಥಮ
ಹ್ಮ್ ಅಂದ್ರೆ ಯಾವುದೇ ಸಮಸ್ಯೆಗಳಿದ್ರು ಆ ವ್ಯಕ್ತಿ ಬಾಧಿಸ್ತಾ ಇದ್ರು ಕೂಡ ಈ ದೃಷ್ಟಿದೋಷ ಸ ಪದ್ಧತಿಯನ್ನು ಅನುಸರಿಸೋದ್ರಿಂದ ಎಲ್ಲ ಸಮಸ್ಯೆಗಳು ಮುಕ್ತಾಯ.
ಪರಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಬೇಸಿಕ್ ಇದನ್ನ.
ಹ್ಮ್ ಹ್ಮ್ ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.